ಅಧ್ಯಕ್ಷ ಉಪಾಧ್ಯಕ್ಷ ಶಕರನ್ನ ಚರ್ಚ ಮಾಡಿ ಇವತ್ತು ಅಂತಿಮವಾಗಿ ಕೆಲವು ಶಾಸಕರನ್ನ ಚರ್ಚೆ ಮಾಡಿ ಬಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಅವರಿಗೆ ಹೆಚ್ಚು ಪಾಲಿಟೆಕ್ಸ್ ಆಗಿ ರಾಜೀವ್ ಅವರು ಕಾಗೋಡು ಎಂ ಎಲ್ ಎಚ್ಚಿಗೆ ಹೀಗಾಗಿ ಅವರೆಲ್ಲ ಅಭಿಪ್ರಾಯ ಪಡೆದು ಅವ್ರನ್ನ ಅಧ್ಯಕ್ಷ ತಿಂಗಳ ಅರ್ಧ ಅರ್ಧ ಮೂವತ್ ತಿಂಗಳಿಗೆ ಇವ ಮೂವತ್ ತಿಂಗಳಿಗೆ ಬೇರೆ ಅವರು ಅಂದ್ರೆ ಬಿಜೆಪಿಯಿಂದ ಅಧ್ಯಕ್ಷ ಕಾಂಗ್ರೆಸ್ ಇದೆ ಮುಂದೆ ಸಾರಿ ಕಾಂಗ್ರೆಸ್ ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು ಯಾಕಂದ್ರೆ ಹಿಂದೆ ಕೂಡ ನಾವು ಅದಾಗೆ ನಾವು ಮೂರೇ ಜನ ಇದ್ದೀವಿ ಹದ್ ಜನ ಬಿಜೆಪಿ ಅವರ ಕೂಡ ನಮ್ಗೆ ಅಧ್ಯಕ್ಷ ಅವರಿಗೆ ಅದ್ರಲ್ಲಿ ಯಾವದೇ ಪಾರ್ಟಿ ಇಲ್ಲ ಮುಂಚೆ ಕೂಡ ಹೇಳಿದ್ವಿ ಇವತ್ತು ಕೂಡ ಬೆಳಸಲಿಕ್ಕೆ ಒಂದು ಫಾರ್ಮುಲಾ ಸರ್ ಈಗ ಅವ್ರ ಬೆಳಿಗ್ಗೆವರೆಗೂ ಲಕ್ಷ್ಮಣ ಸವದಿ ಅವ್ರ ಮನೇಲಿ ಅವ್ರದ್ದು ಒಂದ್ ಅಲ್ಲಿ ಚುನಾವಣೆ ಇದೆ ಕೃಷ್ಣ ಸಹಕಾರಿ ಸಂಘ ಚುನಾವಣೆ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಎರಡು ಅವ್ರ ಮುಂಚೆ ಸಿಎಂ ಏನಾದ್ರೂ ಸೂಚನೆ ಕೊಟ್ಟಿದ್ರ ಅಧ್ಯಕ್ಷನ ಮಾಡ್ರಿ ಅಂತ ಹೇಳಿ ಅದೊಂದು ವದಂತಿ ಇತ್ತು ಸರ್ ನಿನ್ನ ಮನೆಯಿಂದ ಸರ್ಕಾರಿ ತತ್ವ ಯಾವುದೇ ಪಕ್ಷ ಇಲ್ಲ ಲಾಸ್ಟ್ ಟೈಮ್ ಕೂಡ ನಮಗೆ ಅವ್ರು ಬಿಟ್ಟು ಕೊಟ್ಟಿದ್ರು ಹೇಳಿದ್ರ ಮೂರ ಜನ ನಾವ್ ಇದ್ದೀವಿ ಮೂರು ಜನ ಬಿಜೆಪಿ ಕೂಡ ಕಾಂಗ್ರೆಸ್ ನವರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ಟಿದ್ರು ಈ ಸಾರಿ ನಾವ್ ಅವ್ರಿಗೆ ಬಿಟ್ಟಿದ್ವಿ ಮೂವತ್ ತಿಂಗಳಂತರ ಮತ್ತೆ ನಾವು ನವರು ಸರಿಗ ಏನಿಲ್ಲ ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದ ಸಾಕಷ್ಟು ವಿರೋಧಗಳು ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು ನಿಮ್ ಬಗ್ಗೆ ಟೀಕೆ ಮಾಡುವಂತ ನಡೀತಾ ಇತ್ತು ಜಾರಕಿಹೊಳಿ ಕಡೆ ಹೋದ್ರೆ ಸೋಲಸ್ ಅನ್ನುವಂತದ್ದಿತ್ತು ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ ಒಂದ್ ಕಡೆ ಗೆಲ್ಸಿದ್ರಿ ಮತ್ತ ಇವತ್ತು ಅಧ್ಯಕ್ಷನ ಮಾಡಿದ್ರಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೇವೆ ನಮ್ಮ ನಮ್ ಜೊತೆ ಬಂದಿದ್ರು ನಂಬಿ ಅವ್ರಿಗೆ ಕೆಲ್ಸಕ್ಕೆ ಇನ್ನೊಂದು ಸರಿ ಕೂಡ ಬಹಳಷ್ಟು ಜನ ಸದಾಶರು ಈ ಸಂದರ್ಭದಲ್ಲಿ ಅವರೇ ಬೇಕು ಯಾಕಂದ್ರೆ ಅವ್ರು ಇನ್ನೊಂದು ಪ್ಯಾರಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ ಸುಮಾರು ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗ್ತದೆ ಅವ್ರಿಗೆ ಅನುಭವ ಇದೆ ಇಂತ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಹೆಸರನ್ನ ಆಯ್ಕೆ ಮಾಡ್ತಾರೆ ನಂಬಿ ಬಂದವ್ರಿಗೆ ಕೈ ಬಿಡಲ್ಲ ಅನ್ನುವಂತ ಸಂದೇಶ ರವಾನಾ ಮಾಡಿದ್ರ ನಮ್ಗೆ ಪ್ರಶ್ನೆ ಅಲ್ಲ ನಮ್ ಜೊತೆ ಯಾರು ಇರ್ತಾರೆ

ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸರ್ ಮಾಡೇ ಮಾಡ್ತಾರೆ ಅವ್ರ ಇದ್ದಾಗ ಆಗಿತ್ತು ರಮೇಶ್ ಗದ್ದಿ ಇದ್ದಾಗ ಇತ್ತು ಇಂದು ಲಕ್ಷ್ಮಣ ಸೌದಿ ಇದ್ದಾಗ ಯಾರ್ಯಾರು ಇದ್ದಾಗ ಎಲ್ಲಾ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ ಮತ್ತೆ ಬರ್ತಿಲ್ಲ ಅದ್ರಲ್ಲಿ ನಂತರ ವಿಶೇಷ ಸರ್ ಲಕ್ಷ್ಮಣ್ ಸೌದಿ ಅವರ ಸಂಪರ್ಕ ಮಾಡಿ ಇದ್ರಲ್ಲಿ ಎಂಟು ಕಾಂಗ್ರೆಸ್ ಎಂಟು ಬಿಜೆಪಿ ಇದಾರೆ ಇಬ್ರು ವೈಲ್ಡ್ ಕಾರ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ ಕೂಡ ಒಂದು ಕಾಂಗ್ರೆಸ್ ಅಪೇಕ್ಷ ಬ್ಯಾಂಕ್ ನಿಂದ ಒಂದು ಬಿಜೆಪಿ ಅಲ್ಲಿ ಒಂದು ಒಂಬತ್ತು ಒಂಬತ್ತು ಸರ್ ಒಂದು ಕುರುಬ ಕುರುಬ ಸಮುದಾಯಕ್ಕೆ ಒಂದು ಕೊಡ್ತೀನಿ ಅಂತ ಅಪೇಕ್ಷ ಬ್ಯಾಂಕ್ ನಿಂದ ತರ್ತೀವಿ ಅಪೇಕ್ಷ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ ಆಯ್ಕೆ ಆಗುತ್ತೆ ನಮ್ದು ಅದೇ ಆಸೆ ಇದೆ ಬೇರೆ ಚುನಾವಣೆ ಆದ್ರೂ ಕೂಡ ಹದಿಮೂರು ಜನ ಇದಾರೆ ಮಾಡ್ಕೊಳ್ತಾರೆ ನಮ್ದು ಆಸೆ ಇದೆ ಬಹುಶಃ ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ದೀರಿ ಹದಿಮೂರು ಜನ ನಮ್ ಕಡೆ ಇದ್ದಾರೆ ಇಂದುವರೆಗೂ ಬಹಳ ಅವರೇ ಇವತ್ತೇನ ಅಂದ್ರೆ ಹೌದು ಹೌದು 12 ಜನ ಇದ್ದಾರೆ ಅಂತೆ ಗೆನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು ಆಪರೇಷನ್ ಆಗಿದೆ ಅವ್ರ ಅಕಡೆ ಹೋಗಿರ ರ ಇಕಡೆ ಹೋಗ್ಯಾರ ಅಂತ ಬಹಳ ಅವರು ಹೇಳ್ತಾ ಇದ್ದಾರೆ ಒತ್ತಡ ಹೇಳ್ತಾ ಇದ್ದಾರೆ ಆ ರೀತಿ ಏನಾದರೂ ತಮ್ಮ ಗಮನಕ್ಕೆ ಬಂತಾ ಅಂತ ಆದಿ ಎಲ್ಲವನ್ನು 10 ರಿಂದ ನವರೋ ತನಕ ಎಲ್ಲಿಂದ ಮುಸಾದ ಮಾಡೋತಲಿ ಮಾಡಿ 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 ಎಲ್ಲ ನೋಡಿ ಇಲ್ಲಿ ಕಳಿಸಿದ್ರೋ ಅದಕ್ಕೆ ಕಳಸ್ತಂಗ ಎಲ್ಲರೂ 10 ರಿಂದ ಹೇಳಿದಾಗ ಬೆಂಗಳೂರಲ್ಲಿ ಮುಸಾದಾ ಆಯ್ತು ನಿನ್ನೆ ರಾತ್ರಿ ಫೋನ್ ನಲ್ಲಿ ಮಸಾಜ್ ಮಾಡಿದ್ರು ನವರತ್ನ ಮೂಲಕ್ಕೆ ಆಗ್ಲಿಲ್ಲ ಅಷ್ಟೇ ಅದಕ್ಕೇನು ಬೇರೆ ಔಷಧಿ ಡಾಕ್ಟರ್ ಗೊತ್ತಿತ್ತು ಹಿಮಾಲಯ ಅಂತಂದ ನಾವು ಬೆಳಿಗ್ಗೆ ಸರಿ ಆಗಿದ್ದಾರೆ ಲಕ್ಷ್ಮಣ್ ಸೌದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತು ಹೇಳಿದ್ರು ನಮ್ ಕಡೆ ಚೀಟಿ ಐತಿ ನಾವೆಲ್ಲಾ ಮಾಡ್ತೇವೆ ಅಂತ ಅವತ್ತು ನೀವು ಅವರಿಗೆ ಹೇಳಿದ್ರು ಸರ್ ಚುನಾವಣೆ ಆಯ್ತು ಮುಗಿದು ಹೋಯ್ತು ಅಷ್ಟೇ ಮತ್ ಮುಂದ್ ನೋಡೋಣ ಈಗ ಯಾಕದೆ ಹಳೆ ಚುನಾವಣೆ ಎಲ್ಲ ಬರ ವಿರೋಧ ಈಗ ಏನಿದ್ರು ಎಲ್ಲಾರು ದೃಷ್ಟಿ ಬ್ಯಾಂಕ್ ಅಂದ್ರೆ ಅವರು ಅವರು ಅಲ್ಲಿ ಕೈ ಜೋಡಿಸ್ಬೇಕು ಬರಬೇಕು ಎಲ್ಲರೂ ಆಶೆ ಡಿಸಿಸಿ ಬ್ಯಾಂಕ್ ಚೆನ್ನಾಗಿ ಒಂದು ಚಾಲೆಂಜ್ ಅಲ್ಲ ಸರ್ ಈ ಸತಿ ಯಾಕಂದ್ರೆ ಇಷ್ಟೆಲ್ಲ ಗೊಂದಾಗಿದೆ ಕಡಿಮೆ ಇರುವಂತಹ ಸಮಸ್ಯೆ ಇರುವಂತಹ ರಾಜ್ಯದಲ್ಲಿ ಬಹಳ ಟೂ ತ್ರೀ